ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Naveen KR ಪೇಟೆ. ನಿನ್ನೆ ಒಂದು ನಮ್ಮದು ಪಾರ್ಟಿ ಮೀಟಿಂಗ್ ಇತ್ತು. ಹಾಗಾಗಿ ನಮ್ಮ ಸ್ನೇಹಿತರೆಲ್ಲ ಮೀಟಿಂಗ್ಗೆ ಅಟೆಂಡ್ ಮಾಡೋಣ ಅಂತ ಹೋಗಿದ್ದ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಸ್ವಲ್ಪ ಮೀಟಿಂಗ್ ಲೇಟ್ ಆಯಿತು, 4 ಗಂಟೆ ಆಗ್ಬಿಡ್ತು. ಊಟದ ಟೈಮು ಮೀರೋಗಿತ್ತು. ಹಾಗಾಗಿ ನಮ್ಮ ಸ್ನೇಹಿತರು ಅಲ್ಲಿ ಬೆಣ್ಣೆ ದೋಸೆ ಒಂದು ಮಾಡ್ತಾರೆ, ಬನ್ನಿ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಕೊಂಡು ಅಂದ್ಬಿಟ್ಟು ದಾವಣಗೆರೆ ಬೆಣ್ಣೆ ದೋಸೆ ಅಂತ ಒಂದು ಹೋಟ್ಲಿದೆ ಮಂಡ್ಯದಲ್ಲಿ, ಭಾಳ ಅದ್ಭುತವಾಗಿದೆ. ನಮ್ಮ ಸ್ನೇಹಿತರು ಮಂಡ್ಯಕ್ಕೆಲ್ಲ ಬಂದಾಗೆಲ್ಲ ಇಲ್ಲಿ ವಿಸಿಟ್ ಹಾಕ್ಬಿಟ್ಟು ಹೋಗ್ತಾರಂತೆ, ಭಾಳ ಅದ್ಭುತವಾಗಿ ಮಾಡ್ತಾರಂತೆ ಅಂದ್ಬಿಟ್ಟು ಅಂತ ಅಂದರು. ಹಾಗಾಗಿ ನಾನು ನಡೀರಿ ಅಲ್ಲೇ ತಿನ್ನೋಣ ಬೆಣ್ಣೆ ದೋಸೆ ಅಂದ್ಬಿಟ್ಟು ನಾನು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಆ್ಯಕ್ಚುಲಿ ಅಲ್ಲಿ ಭಾಳ ರಶ್ ಇತ್ತು. ನಮಗೆ ಸೀಟ್ ಸಿಗಬೇಕು, ಸೀಟೇ ಸಿಗ್ಲಿಲ್ಲ. ಆ್ಯಕ್ಚುಲಿ ಅದು ಒಂದು 10 ಮಿನಿಟ್ಸು 20 ಮಿನಿಟ್ಸ್ ವೇಟ್ ಮಾಡ್ದೋ ಸೀಟ್ ಸಿಗೋಕ್ಕೆ. ಆರ್ಡ್ರು ಮಾಡಿದ್ದೋ, ಆ್ಯಕ್ಚುಲಿ ಅದು ಇನ್ನೂ ಬಂದಿತ್ತಿಲ್ಲ. ಸೀಟ್ ಸಿಕ್ತು, ಹಾಗಾಗಿ ಕುತ್ಕೊಂಡು ಆರ್ಡ್ರ್ ಮಾಡಿದ್ದು ಬೆಣ್ಣೆ ದೋಸೆ ಎಲ್ಲ ಬತ್ತು. ಭಾಳ ಸೂಪರಾಗಿತ್ತು, ಬಾಯಿಗೆ ಮಡಿಕೊಂಡ್ರಂತೂ ಅದ್ಭುತವಾಗಿತ್ತು. ಅದು ಇದು ಆಲೂಗೆಡ್ಡೆದು ಪಲ್ಯ ಮಾಡವ್ರೆ, ಭಾಳ ಅದ್ಭುತವಾಗಿತ್ತು. ಇಲ್ಲೆಲ್ಲ ನಾರ್ಮಲ್ ಆಗಿ ಬೇರೆ ಹೋಟ್ಲಲ್ಲೆಲ್ಲ ಮಾಡ್ತಾರೆ, ಅಲ್ಲೊಂಥರ ಬೇರೆ ಥರ ಇತ್ತು. ಅದನ್ನು ತಿನ್ಕೊಂಡು ಮುಗಿಸ್ಕೊಂಡು ಆನ್ the way K R ಪೇಟೆಗೆ ಬರೋ ಇದರಲ್ಲಿ ಮೇಲ್ಕೋಟೆ ಸಿಕ್ತು. ನಾನು ಆ್ಯಕ್ಚುಲಿ ಮೇಲ್ಕೋಟೆ ಬರೋಷ್ಟರೊಳಗೆ 6 ಗಂಟೆ 6:30 ಆಗಿತ್ತು. ಭಾಳ ಅದ್ಭುತವಾಗಿತ್ತು. ನೀರು ಸ್ವಲ್ಪ ಮಳೆ ನೀರು, ಮಳೆ ಹಂಗೆ ಹನಿ ಆಗ್ತಾಯಿತ್ತು. ಆ ದೇವಸ್ಥಾನ ಬೆಟ್ಟ ಅಂತೂ ನೋಡೋಕ್ಕಂತೂ ಭಾಳ ಅದ್ಭುತವಾಗಿತ್ತು.
ಇದೇನು ಹೆಬ್ಬಾಗ್ಲಾ?
ಯಾಕೆ ಹೋದೋ ಮೇಲ್ಕೋಟೆಗೆ ಅಂತ ಅಂದರೆ, ಅಲ್ಲಿ ಈ ಮೇಲ್ಕೋಟೆ ಪುಳಿಯೋಗರೆ ಅಂತ ಸ್ಪೆಷಲ್ ಇರುತ್ತೆ. ನಮ್ಮ ಸ್ನೇಹಿತರು ಹಂಗೆ ಹೇಳಿದ್ರು, ಹಾಗಾಗಿ ಹೋದೋ. ನೋಡಿ ಮೇಲ್ಕೋಟೆ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಂದರೆ, ಹನಿ ಐತಲ್ಲ, ಮಳೆ ಹನಿ, ಆ ಮಂಜು ಮಂಜು ಬೀಳ್ತಾ ಐತೆ.
ವೈಫರ್ ಹೊಡೀರಿ.
6:30 ಆ್ಯಕ್ಚುಲಿ ಅದು 6 ಗಂಟೆನೋ 6:30ನೋ ಟೈಮಿಂಗ್ಸ್ ಆ್ಯಕ್ಚುಲಿ ನೋಡ್ಕೊಂಡಿಲ್ಲ. ಭಾಳ ಅದ್ಭುತವಾಗಿತ್ತು. ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದರು ಮೇಲ್ಕೋಟೆಲಿ. ಅಲ್ಲಿ ಮೇಲ್ಕೋಟೆಗೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಆ್ಯಕ್ಚುಲಿ ಲೇಟ್ ಆಗ್ಬಿಟ್ಟಿತ್ತು, ಬಾಗ್ಲಾಕಿರ್ತಾರೆ ಅಂದ್ಬಿಟ್ಟು ಡೈರೆಕ್ಟು ಅಲ್ಲಿ ಆನಂದ್ ಮೆಸ್ಸು ಅಂತ ಐತೆ. ಯಾರೋ ಸಜೆಷನ್ ಕೊಟ್ಟರು ಅಲ್ಲಿ ಮೇಲ್ಕೋಟೆಗೆ, ಈ ಹೋಟ್ಲಿಗೆ ಹೋಗಿ ಫುಡ್ಡೆಲ್ಲ ಚೆನ್ನಾಗಿ ಕೊಡ್ತಾರೆ, ಇದು ಪುಳಿಯೋಗರೆ ಸ್ಪೆಷಲ್ ಪುಳಿಯೋಗರೆ ಕೊಡ್ತಾರೆ ಅಂತ ಅಂದರು. ಹಾಗಾಗಿ ಅಲ್ಲಿ ಆನಂದ್ ಮೆಸ್ ಅಂತ ಐತೆ, ಅಲ್ಲಿಗೆ ಹೋದೋ.
ರಂಗಂ ಶ್ರೀಮತ ಅಣ್ಣವನ ಇದೇನ್ ತೆಲುಗಲ್ಲಿ ಬರ್ದೈತಲ್ಲ ಅದ ತೆಲುಗ.
ಅಲ್ಲಿ ಆ್ಯಕ್ಚುಲಿ ಒಂದು ಈ ವ್ಯೂ ಪಾಯಿಂಟಲ್ಲಿ, ಮೇಲ್ಕೋಟೆ ವ್ಯೂ ಪಾಯಿಂಟಲ್ಲಿ ಮಾಡೋರೆ ಹೋಟ್ಲ ಆನಂದ್ ಮೆಸ್ ಅಂತ. ಅಲ್ಲಿ ಆ್ಯಕ್ಚುಲಿ ವಿಡಿಯೋನು ಹಾಕಿದ್ದೀನಿ ನೋಡಿ. ವ್ಯೂ ಕೆಳಗಡೆ ಎಲ್ಲ ಮನೆಗಳವೆ, ಬೆಟ್ಟದ ಮೇಲಿರೋದು ಆನಂದ್ ಮೆಸ್ ಅಂತ.
ಕೆಳಗಡೆ ಯಾವ ದೇವಸ್ಥಾನ ಇದು?
ಅಲ್ಲಿ ಆ ಹೋಟ್ಲಿಗೆ ಹೋದೋ. ಹೋಟ್ಲಿಗೆ ಹೋಗಿ ಪುಳಿಯೋಗರೆ ತಿಂದು. ಪುಳಿಯೋಗರೆ ಅಂತೂ ಬಾಯಿ ಮಡಿಕೊಂಡೊಟ್ಟಿಗೆ ಭಾಳ ಅದ್ಭುತವಾಗಿತ್ತು ಪುಳಿಯೋಗರೆ. ಏನು ಟೇಸ್ಟು ಅದು, ಸೂಪರಾಗಿತ್ತು. ಮತ್ತು ಈ ಪೊಂಗಲ್ ಪೊಂಗಲ್ ಸ್ವೀಟ್ ಪೊಂಗಲ್ ಅಂತ ಮಾಡ್ತಾರಲ್ಲಿ. ಬೆಲ್ಲದ ಪೊಂಗಲ್ ತೊಗೊಂಡ ನಾವು. ಬೆಲ್ಲದ ಪೊಂಗಲ್ ಆ್ಯಕ್ಚುಲಿ ಅದು ವಿಡಿಯೋದಲ್ಲಿ ಹಾಕೋಕ್ಕಾಗಿಲ್ಲ. ಅದು ಭಾಳ ಅದ್ಭುತವಾಗಿತ್ತು ಪೊಂಗಲ್ಲು. ಬೆಲ್ಲದ ಪೊಂಗಲ್ ಅಂತ ಚೆನ್ನಾಗಿ ಮಾಡ್ತಾರೆ. ಆನಂದ್ ಮೆಸ್ ಅಂತ. ಒಂದ್ಸಲ ಸ್ನೇಹಿತರೆ, ನೀವು ಮೇಲ್ಕೋಟೆಗೆ ವಿಸಿಟ್ ಕೊಟ್ಟರೆ ಈ ಹೋಟ್ಲಿಗೆ ವಿಸಿಟ್ ಕೊಡಿ. ಪಕ್ಕದಲ್ಲೇ ವ್ಯೂ ಐತೆ.
ಸ್ನೇಹಿತರೆ, ನೋಡಿ ಮೇಲ್ಕೋಟೆ.
ಆಮೇಲೆ ಕಾರೆಲ್ಲ ಪಾರ್ಕಿಂಗ್ ಮಾಡೋಕ್ಕೂ ಪ್ಲೇಸ್ ಇದೆ, ಏನು ತೊಂದರೆ ಇಲ್ಲ.
ನಾವು ಆನಂದ್ ಮೆಸ್ ಅಂತ, ಪುಳಿಯೋಗರೆ ಸ್ಪೆಷಲ್ ಆನಂದ್ ಮೆಸ್ ಅಂತ ಇಲ್ಲಿ ಬಂದಿದ್ದೀವಿ.
ಬೈಕು ಕಾರೆಲ್ಲ ಪಾರ್ಕಿಂಗ್ ಮಾಡೋಕ್ಕೆ. ಅದ್ಭುತವಾಗಿದೆ ಈ ಮೆಸ್ಸು.
ವ್ಯೂ ಕಾಣ್ತಾ ಐತೆ ನೋಡಿ ಮೇಲ್ಕೋಟೆ ವ್ಯೂ,
ಒಂದ್ಸಲ ಸ್ನೇಹಿತರೆ, ನೀವು ವಿಸಿಟ್ ಕೊಟ್ಟಾಗ ಈ ಮೆಸ್ಗೆ ವಿಸಿಟ್ ಕೊಡಿ.
ಬಹಳ ಅದ್ಭುತವಾಗಿದೆ.
ಫುಡ್ ಅಂತೂ ಅದ್ಭುತವಾಗಿದೆ. ಮತ್ತು ಅಲ್ಲೆಲ್ಲ <clears throat> ಪುಳಿಯೋಗರೆ ಎಲ್ಲ ಮತ್ತು ಇದೆಲ್ಲ ಸೇಲೆಲ್ಲ ಮಾಡ್ತಾರೆ.
ಬಾಳೆಹಣ್ಣು.
ಅವರೇ ಓನಾಗಿ ಮಾಡೋದು ಪುಳಿಯೋಗರೆ, ಪುಳಿಯೋಗರೆ ಚಟ್ನಿ, ಆಮೇಲೆ ಮತ್ತು ಈ ಕೋಡ್ಬಳೆ, ಈ ನುಪ್ಪಿಟ್ಟು,
ನಮ್ಮ ಸ್ನೇಹಿತರು ಪ್ರಕಾಶಣ್ಣ ಅಂತ, ಇವರು ನಮ್ಮ ಸ್ನೇಹಿತರು ವಿನೋದ್ ಅಂತ.
ಮತ್ತು ಇನ್ನಿತರ ಎಲ್ಲ ಓನಾಗಿ ಇದು ಮಾಡ್ತಾರೆ, ಅದೆಲ್ಲ ಸೇಲ್ ಮಾಡ್ತಾರೆ.
ಹಂಗೆ ಮಂಡ್ಯಕ್ಕೆ ಹೋಗಿದ್ದು, ಹಾಗಾಗಿ ಆನ್ the way ಬರ್ಬೇಕಾರೆ ಮೇಲ್ಕೋಟೆ ಪುಳಿಯೋಗರೆ ತಿನ್ನೋಣ ಅಂತ ಬಂದು ನೋಡಿ, ಬಹಳ ಅದ್ಭುತವಾಗಿದೆ.
ಸ್ನೇಹಿತರೆ, ದಯವಿಟ್ಟು subscribe ಮಾಡಿ, ಶೇರ್ ಮಾಡಿ.
ಸ್ನೇಹಿತರೆ, ಇದೆ ನೋಡಿ ವ್ಯೂ, ಬಹಳ ಅದ್ಭುತವಾಗಿದೆ. ಇದೆ ಆನಂದ್ ಮೆಸ್, ಮೇಲ್ಕೋಟೆ ಪುಳಿಯೋಗರೆ ಫೇಮಸ್. ಸ್ಪೆಷಲ್. ಓನರ್ ಹೆಸರೇನು?
ವಿ ರಮೇಶ್.
ವಿ ರಮೇಶ್ ಅಂತ. ಎಷ್ಟು ವರ್ಷದಿಂದ ಐತಿ ಇದು?
ಇದು ನಾವು ಆಗಲೇ ಒಂದು 8-10 ವರ್ಷ ಆಯಿತು ಸರ್. ಕ್ಯಾಂಟೀನ್ ಅಲ್ಲಿ ರೋಡಲ್ಲಿ ಕ್ಯಾಂಟೀನ್ ಹಾಕ್ತಾ ಇದ್ವಿ.
ಹಾಂ ಹಾಂ
ಹೋಟ್ಲು ಶುರು ಮಾಡಿ ಒಂದು 6 ವರ್ಷ ಆಗಿದೆ.
ಹಾಂ, ಏನು ಸ್ಪೆಷಲ್ ಇದೆ ಇಲ್ಲಿ?
ಪುಳಿಯೋಗರೆ ಮತ್ತು ಸಕ್ಕರೆ ಪೊಂಗಲ್ಲು, ಬೆಲ್ಲದ ಪೊಂಗಲ್ಲು.
ಹಾಂ ಹಾಂ
ಮೇಲ್ಕೋಟೆ ಎಲ್ಲ ಸ್ಪೆಷಲ್.
ಹಾಂ, ಮೇಲ್ಕೋಟೆಗೆ ಇದೇ ಸ್ಪೆಷಲ್, ಇದೇ ಹೋಟ್ಲು.
ಪುಳಿಯೋಗರೆ, ಮೊಸರನ್ನ, ಸಕ್ಕರೆ ಪೊಂಗಲ್ಲು ಅಂದರೆ ಮಾಮೂಲಿ.
ಹಾಂ ಹಾಂ ಹಾಂ, ಇದು ಬರೋ ಪ್ಲೇಸ್ ಅಲ್ಲಿ ಮೇಲ್ಕೋಟೆಲಿ ಅಡ್ರೆಸ್ ಇದ್ರದ್ದು?
ಇದ್ರದ್ದು ಮಾಮೂಲಿ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದ ಹಿಂಭಾಗ.
ಹಾಂ, ಹಿಂಭಾಗ.
ಹಿಂಭಾಗ.
ಇದೆಲ್ಲ ಹಾಂ, ಇದೆಲ್ಲ ಸೇಲ್ಗೆ ಇಟ್ಟಿರೋದು?
ಆನಂದ ಮೆಸ್. ಹ್ಞೂ,
ಹಾಂ
ಇವು ಪುಳಿಯೋಗರೆ ಇದು.
ಹಾಂ ಹಾಂ ಹಾಂ, ಚಟ್ನಿ ಪೌಡ್ರ್ ಇವೆಲ್ಲ,
ಇವೆಲ್ಲ ಚಟ್ನಿ ಪೌಡ್ರು, ಸಾಂಬಾರು ಪೌಡ್ರು. ಹ್ಞೂ
ಬೇಳೆ ಸಾಂಬಾರು ಪುಡಿ, ಕಡಲೆಬೇಳೆ ಚಟ್ನಿ ಪುಡಿ,
ಹ್ಞೂ ರಸಂ ಪೌಡ್ರು.
ರಸಂ ಪುಡಿ ಇದು. ಇದು ಪುದೀನ ಚಟ್ನಿ ಪುಡಿ.
ಹ್ಞೂ,
ಇದೆಲ್ಲ ಸೇಲ್ಗೆ ಇಟ್ಟಿರೋದು.
ಇಲ್ಲ, ನಾವೇ ಮಾಡೋದು.
ನೀವು ಓನ್ ಆಗಿ ತಯಾರು ಮಾಡೋದಾ?
ಇಲ್ಲ.
ನಾವು ತಂದು ಮಾರೋದು ನಮಗೆ ವರ್ಕೌಟ್ ಆಗಲ್ಲ, ನಾವು ಮಾಡ್ತಾರೆ ಮಾಡ್ತೀವಿ.
ಇದು ಪುಳಿಯೋಗರೆದಾ? ಇಲ್ಲೆಲ್ಲ ಟೂರಿಸ್ಟ್ಗಳು ಬರ್ತಾರೆ ಜಾಸ್ತಿ.
ಶನಿವಾರ ಭಾನುವಾರ ಹಾಲಿಡೇ ದಿವಸ ಜಾಸ್ತಿ ಜನ ಬರ್ತಾರೆ.
ಜಾಸ್ತಿ ಜನ ಇರ್ತಾರೆ.
ಮಾಮೂಲಿ ಇರುತ್ತೆ ಕಮ್ಮಿ.
ಹಾಂ ಹಾಂ.
ಈ ರಜಾ ದಿನಗಳಲ್ಲಿ ಜಾಸ್ತಿ ಜನ ಬರ್ತಾರೆ.
ಓಕೆ, thank you sir. ಹೇಗಿದೆ ಪ್ರೇಕ್ಷಣ? ಅದ್ಭುತವಾಗಿದೆ. ಹಾಂ, ನೀವು? ಹಾಂ.
ತುಂಬ ಚೆನ್ನಾಗಿದೆ.
ಹಾಂ.